ಈ ಒಂದು ಸ್ಟೋರಿ ಕೇಳಬೇಕು ನೀವು, ಎಂಥ ಲವ್ ಸ್ಟೋರಿ ಅಂತಂದರೆ ಇವರಿಬ್ಬರು ಪ್ರೀತಿಗೋಸ್ಕರ ಹೆತ್ತ ಮಗುನೇ ಸಾಯಿಸ್ಬಿಡ್ತಾರೆ. ಇಂಥ ಜನರು ಇದ್ದಾರ? ಥೂ, ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ ಇಂಥ ಜನರು, ಆದರೆ ನಮಗೆ ಗೊತ್ತಾಗೋದೇ ಇಲ್ಲ. ಈ ಒಂದು ಘಟನೆ ನಡೆದಿರೋದು ತಮಿಳ್ನಾಡು ಕೃಷ್ಣಗಿರಿಯಲ್ಲಿ. ಇವಳ ಹೆಸರು ಭಾರತಿ ಅಂತ, ಹಾಗೆ ಅವಳು ಇನ್ನೊಬ್ಳ ಹೆಸರು ಸುಮಿತ್ರಾ ಅಂತ. ಭಾರತಿಗೆ ಐದು ತಿಂಗಳು ಮಗು ಇರುತ್ತೆ. ಅವಳಿಗೆ ಐದು ತಿಂಗಳು ಮಗು ಆಗೋಕ್ಕಿಂತ ಮುಂಚೆ ಈ ಭಾರತಿ ಮತ್ತು ಸುಮಿತ್ರಾ ಸಲಿಂಗ ಕಾಮಕ್ಕೆ ಫುಲ್ಲು ಅಟ್ಯಾಚ್ ಆಗಿಬಿಟ್ಟಿರ್ತಾರೆ. ಇವರಿಬ್ಬರು ಸೇರೋದೇನು, ಲವ್ ಮಾಡೋದೇನು, ಗಿಫ್ಟ್ಗಳು ಕೊಟ್ಕೊಳ್ಳೋದೇನು, ಏನು ಫೋಟೋಸ್ ಅಂತ ಹೇಳ್ತೀರಾ, ಏನು ಸುತ್ತೋದು ಅಂತ ಹೇಳ್ತೀರಾ. ಅವ್ರ ಗಂಡ ಮನೆಯಿಂದ ಹೊರ್ಗಡೆ ಹೋಗೋದಷ್ಟೇ ಕಾಯ್ತಿರ್ತಾರೆ. ಫುಲ್ಲು ಚಾಟಿಂಗು, ಡೇಟಿಂಗು ಎಲ್ಲ ಮನೆ ಒಳಗಡೆನೆ ನಡೀತಿರುತ್ತೆ ಇವ್ರದ್ದು. ಇವ್ರಿಗೆ ಮಧ್ಯದಲ್ಲಿ ಸಡನ್ನಾಗಿ ಭಾರತಿಗೆ ಮದುವೆ ಆಗಿರುತ್ತೆ, ಅವಳಿಗೆ ಡೆಲಿವರಿ ಕೂಡ ಆಗಿರುತ್ತೆ, ಐದು ತಿಂಗಳು ಮಗು ಇರುತ್ತೆ. ಆ ಐದು ತಿಂಗಳು ಮಗು ಇವರು ಸಲಿಂಗ ಕಾಮಕ್ಕೆ ಅಡ್ಡ ಆಗ್ಬಿಡುತ್ತೆ. ಸೊ ಅದರಿಂದ ಇವರಿಬ್ಬರಿಗೆ ಫುಲ್ಲು ಒಂದು ಸ್ವಲ್ಪ ಅವಾಯ್ಡ್ನೆಸ್ ಸ್ಟಾರ್ಟ್ ಆಗಿರುತ್ತೆ. ಭಾರತಿ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಸುಮಿತ್ರಾನ. ಈ ಸುಮಿತ್ರಾ ಏನು ಮಾಡ್ತಾಳೆ, ಭಾರತಿಗೆ ಡೈಲಿ ಮೆಸೇಜ್ ಮಾಡೋದು, ನೀನು ನನ್ನ ಅವಾಯ್ಡ್ ಮಾಡ್ತಿದ್ಯಾ, ನನ್ನ ದೂರ ಇಡ್ತಿದ್ಯಾ, ನೀನು ಬಿಟ್ಟಿರೋಕ್ಕೆ ಆಗ್ತಿಲ್ಲ ನನಗೆ, ನೀನು ಬೇಕು ಅಂತ ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಕೈ ಕಟ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಿರ್ತಾಳೆ. ಈ ಸುಮಿತ್ರಾ ಅಂತ ಬೇರೆ ಇವಳು ಎದೆ ಮೇಲೆ ಹೆಸರು ಹಾಕ್ಸ್ಕೊಂಡಿರ್ತಾಳೆ ಭಾರತಿ ಸುಮಿ ಅಂತ, ಅದನ್ನು ಕೂಡ ಮಾಡಿರ್ತಾಳೆ. ಒಂದು ದಿವಸ ಇಬ್ಬರು ಕೂಡ ಏನು ಪ್ಲ್ಯಾನ್ ಮಾಡ್ತಾರೆ, ಈ ಮಗು ಇದ್ರೆ ತಾನೇ ನಾವಿಬ್ಬರು ಸೇರೋದಕ್ಕಾಗೋದಿಲ್ಲ, ಈ ಮಗುನೇ ಮುಗಿಸ್ಬಿಟ್ರೆ ನಾವಿಬ್ಬರು ಆರಾಮಾಗಿರ್ಬೋದಲ್ವಾ ಅಂತ ಇಬ್ಬರು ಕೂಡ ಸೇರಿಕೊಂಡು ಏನು ಮಾಡ್ತಾರೆ, ಆ ಮಗು ಕತೆನ ಮುಗ್ಸೋದಕ್ಕೆ ಪ್ಲ್ಯಾನ್ ಮಾಡ್ಕೋತಾರೆ. ಮಗುನ ಉಸಿರು ಕಟ್ಟಿ ಇವಳು ಭಾರತಿ ಸಾಯಿಸ್ಬಿಡ್ತಾಳೆ. ಸಾಯಿಸ್ಬಿಟ್ಟು ಎಲ್ಲರಿಗೂ ಏನು ಹೇಳ್ತಾಳೆ, ಎದೆ ಹಾಲು ಜಾಸ್ತಿ ಆಗಿ ಮಗು ಸತ್ತೋಗಿದೆ ಅನ್ನೋ ಥರ ಒಂದು ನಾಟಕ ಮಾಡಿ ಅದು ನ್ಯಾಚುರಲ್ ಡೆತ್ ಥರ ಇದು ಮಾಡಿಬಿಡ್ತಾಳೆ. ಒಂದು ದಿವಸ ಸುರೇಶ್ ಕೈಯಲ್ಲಿ ಹೇಗೋ ತಪ್ಪಿಸ್ ತಪ್ಪಾಗಿ ಅವನಿಗೆ ಈ ಭಾರತಿದು ಮೊಬೈಲ್ ಸಿಕ್ಬಿಡುತ್ತೆ. ಆ ಮೊಬೈಲಲ್ಲಿ ಪ್ರತಿಯೊಂದು ಇರುತ್ತೆ, ಇವರಿಬ್ಬರು ಚಾಟ್ ಮಾಡಿರೋದು, ಮಗುನ ಸಾಯಿಸ್ಬಿಡೋಣ ಅಂತ ಹೇಳಿರೋದು, ನನ್ನ ನೀನು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂತ ಇವರಿಬ್ಬರು ಲೆಸ್ಬಿನ್ ಲವ್, ಸಲ್ಲಿಂಗ ಕಾಮ ಪ್ರತಿಯೊಂದು ಅದರಲ್ಲಿರುತ್ತೆ. ಇವನೇನು ಮಾಡ್ತಾನೆ, ಜಗಳ ಆಡ್ಬಿಟ್ಟು ಮನೆ ಬಿಟ್ಟು ದೂರ ಹೋಗ್ಬಿಡ್ತಾನೆ. ಆಮೇಲೆ ಫೋನ್ ಕಾಲಲ್ಲಿ ರೆಕಾರ್ಡ್ ಮಾಡಿಕೊಂಡು ಅವಳಿಗೆ ಕಾಲ್ ಮಾಡಿ ಕೇಳಬೇಕಾದ್ರೆ ಅವಳು ಮನೆಗೆ ಬಾ ಮನೆಗೆ ಬಾ ಅಂತ ಕರೀತಾಳೆ. ನಾನು ಮನೆಗೆ ಬರಬೇಕಾದ್ರೆ ನೀನು ಸತ್ಯ ಒಪ್ಕೋ, ಮಗುನ ನೀನು ಸಾಯಿಸಿದ್ಯಾ ಕೊಂದಿದ್ಯಾ ಅಂತ ಕೇಳಿದಾಗ ಫೋನಲ್ಲೇ ಹೇಳಬೇಕಾ, ನೀನು ಇಲ್ಲಿ ಬಂದರೆ ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಅದೆಲ್ಲ ಬೇಡ, ನೀನು ಇಲ್ಲೇ ಬಾ, ಇಲ್ಲೇ ಬಂದು ಇಲ್ಲೇ ಫೋನಲ್ಲೇ ಹೇಳು ಅಂತ ಹೇಳ್ತಾನೆ. ಆವಾಗ ಇವಳು ನಿಜ ಒಪ್ಕೋತಾಳೆ, ನಾನೇ ಮಗುನ ಕೊಂದಿದ್ದು, ನಾನೇ ಉಸಿರು ಕಟ್ಟಿ ಕೊಂದಿದ್ದು ಅಂತ ಈ ಭಾರತಿ ಒಪ್ಕೋತಾಳೆ. ನೋಡಿ, ಐದು ತಿಂಗಳು ಮಗು ಇವ್ರಿಗೆ ಅಡ್ಡಿ ಆಗೋಯ್ತಂತೆ. ಅದಕ್ಕೆ ಐದು ತಿಂಗಳು ಮಗುನ ಸಾಯಿಸಿ ಇವರು ಸಲಿಂಗ ಕಾಮನ ಇವರು ತೀರಿಸ್ಕೋತಿದ್ದಾರೆ. ಎಂತೆಂಥ ಜನರು ಇದ್ದಾರೆ ಅಲ್ವಾ? ಇಂಥ ಜನಗಳ ಮಧ್ಯೆ ನಾವಿದ್ದೀರಿ. ದಯವಿಟ್ಟು ನಿಮ್ಮ ಮನೆ ಹೆಣ್ಮಕ್ಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಇಂಥವ್ರು ಅಕ್ಕಪಕ್ಕ ಇದ್ದರೆ ಹಾಳಾಗೋದು ನಮ್ಮ ಸಂಸಾರ, ನಮ್ಮನೆ ಹೆಣ್ಮಕ್ಳು. ಇದೇ ಥರ ವಿಡಿಯೋಸ್ ಬೇಕಂತಂದರೆ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.